ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಮೊದಲನೇ ಪ್ರಶ್ನೆ, ಮಾನವನ ದೇಹದಲ್ಲಿರುವ ರಕ್ತದ ಪ್ರಮಾಣವೆಷ್ಟು? ಆಪ್ಷನ್ ಎ ಎಂಟರಿಂದ ಒಂಬತ್ತು ಪರ್ಸೆಂಟೇಜ್, ಆಪ್ಷನ್ ಬಿ ನಾಲ್ಕರಿಂದ ಐದು ಪರ್ಸೆಂಟೇಜ್, ಆಪ್ಷನ್ ಸಿ ಹತ್ತರಿಂದ ಹನ್ನೊಂದು ಪರ್ಸೆಂಟೇಜ್, ಆಪ್ಷನ್ ಡಿ ಐದು ಪರ್ಸೆಂಟೇಜ್. ಸರಿಯಾದ ಉತ್ತರ ಆಪ್ಷನ್ ಎ ಎಂಟರಿಂದ ಒಂಬತ್ತು ಪರ್ಸೆಂಟೇಜ್. ನದಿಗಳೇ ಇಲ್ಲದ ದೇಶ ಯಾವುದು? Option A Saudi Arabia, option B Italy, option C America, option D Germany. ಸರಿಯಾದ ಉತ್ತರ ಆಪ್ಷನ್ ಎ ಸೌದಿ ಅರೇಬಿಯಾ. ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಷ್ಟ್ರ ಯಾವುದು? Option A Vatican City, option B Japan, option C Dubai, option D Thailand. ಸರಿಯಾದ ಉತ್ತರ option A Vatican City. I P L ಯಾವ ವರ್ಷದಿಂದ ಶುರುವಾಯಿತು? ಆಪ್ಷನ್ ಎ ಎರಡ್ ಸಾವಿರದ ಎಂಟು, ಆಪ್ಷನ್ ಬಿ ಎರಡ್ ಸಾವಿರದ ಹತ್ತು, ಆಪ್ಷನ್ ಸಿ ಎರಡ್ ಸಾವಿರದ ಐದು, ಆಪ್ಷನ್ ಡಿ ಎರಡ್ ಸಾವಿರದ ಹನ್ನೊಂದು. ಸರಿಯಾದ ಉತ್ತರ ಆಪ್ಷನ್ ಎ ಎರಡ್ ಸಾವಿರದ ಎಂಟು. ಮೂವತ್ತೆರಡು ಮೆದುಳುಗಳನ್ನು ಹೊಂದಿರುವ ಜೀವಿ ಯಾವುದು? ಆಪ್ಷನ್ ಎ ಜಿಗಣೆ, ಆಪ್ಷನ್ ಬಿ ತಿಗಣೆ, ಆಪ್ಷನ್ ಸಿ ನೊಣ, ಆಪ್ಷನ್ ಡಿ ಚಿಟ್ಟೆ. ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ.